ಬಾಲನ್ ಅವರೇ, ತಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ. ಈ ದೇಶದ ಸರ್ವೋಚ್ಚ ನ್ಯಾಯಾಧೀಶರ ಮೇಲೇನೆ ಒಬ್ಬ ವ್ಯಕ್ತಿ ಅದು ಕೋರ್ಟ್ ಕಲಾಪ ನಡೆಯೋ ಹೊತ್ತಿಗೆನೆ ತನ್ನ ಕಾಲ್ನಲ್ಲಿದ್ದ ಶೂ ತೆಗೆದು ಬಿಸಾಕ್ತಾನೆ, ಆ ಧೈರ್ಯವನ್ನ ತೋರಿಸ್ತಾನೆ ಅಂತಂದ್ರೆ ಯಾವ ರೀತಿ ಪರಿಸ್ಥಿತಿ ಇದು? ಈ ಘಟನೆಯನ್ನು ತಾವ್ ಹೇಗ್ ನೋಡ್ತೀರಿ?
ನೋಡಿ, ಅವರು ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಚೀಫ್ ಜಸ್ಟಿಸ್ ಓತ್ ತಕೊಂಡ್ರು. ಅವರು ಮುಂಬೈಗೆ ಹೋಗ್ತಾರೆ. ಅಲ್ಲಿ ಚೀಫ್ ಮಿನಿಸ್ಟರ್ ಆಗಲಿ, ಮಿನಿಸ್ಟರ್ ಆಗಲಿ, ಲಾ ಮಿನಿಸ್ಟರ್ ಆಗಲಿ ಯಾರು ಕೂಡ ಪ್ರೋಟೋಕಾಲ್ ಕೊಟ್ಟಿಲ್ಲ. ಅದನ್ನ ನಿರಾಕರಿಸಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ. ಕಾರಣ, ಗವಾಯಿರವರು ಡಾಕ್ಟರ್ ಅಂಬೇಡ್ಕರ್ ಇಂದಾನೇ ನಾನು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಆಗಿದ್ದೀನಿ ಅಂತ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ನಾಗ್ಪುರಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ದೇವಸ್ಥಾನವನ್ನೇ ಅದು ಮೈಲಿಗೆ ಹಾಯ್ತಂದು ಕಂಪ್ಲೀಟು ಅದನ್ನ ವಾಶ್ ಮಾಡ್ತಾರೆ. ಇದು ಅವರು ಅನುಭವಿಸ್ತಾನೆ ಬರ್ತಾ ಇದ್ದಾರೆ. ಈಗ ಮೊನ್ನೆ ನಡೆದಿರೋ ವಿಷಯ, ಒಂದು 10 ದಿವ್ಸಕ್ಕೆ ಮೊದಲು ಒಂದು ವಿಚಾರ ಅವ್ರ ಮುಂದೆ ಅವ್ರ ಪೀಠಕ್ಕೆ ಹೋಗುತ್ತೆ. ಅದರಲ್ಲಿ ವಿಷ್ಣು ಪ್ರತಿಮೆ ಒಡೆದೋಗಿದೆ, ಅದನ್ನು ಒಡೆದಿದ್ದು ಮುಸಲ್ಮಾನರಂದು. ಈ ಎರಡು ಕಡೆನೂ ಹಿಂದೂಗಳೇ. ಆ ವಿಚಾರ ಮಾತಾಡ್ತಿರುವಾಗ ಇದು ಒಂದು ಕೇಸ, ಇದನ್ನ ಯಾಕೆ ಇಲ್ಲಿ ತಂದ್ರಿ ಅಂತ ಕೋಪ ಪಡ್ತಾರೆ ಯಾರು, ನ್ಯಾಯಮೂರ್ತಿಗಳು. ಅದಕ್ಕೆ ಅವ್ರ ಬಾಯಲ್ಲಿ ಹಾಕ್ತಾರೆ, ಇಬ್ರು ಒಬ್ರಿಗೆ ಒಬ್ರು ಏನೇನೋ ಮಾತಾಡ್ಕೊಳ್ತಾರೆ. ಅಂದ್ರೆ ಅಷ್ಟು ಶಕ್ತಿ ಇದ್ರೆ ಅದನ್ನ ಡೇಟಿ ಹತ್ರನೇ ಹೋಗಿ ಕೇಳ್ಬೋದಲ್ಲ ಅಂದು ಒಂದು ಸಾಮಾನ್ಯವಾಗಿ ಹೇಳಿ ಅಲ್ಲಿಗೆ ಬಿಡ್ತಾರೆ. ಅದು ಬಿಟ್ಟ ಮೇಲೆ ಇವತ್ತು ಏನಾಗುತ್ತೆ, ಕೈಯಲ್ಲಿ ಬ್ಯಾಗ್ ಇಟ್ಟಿರ್ತಾನೆ, ಬ್ಯಾಗಲ್ಲಿ ಶೂ ಇರುತ್ತೆ. ಶೂ ಆ ಬ್ಯಾಗಲ್ಲಿ ಹೊಡಿಬೇಕೋ ಇಲ್ಲಾಂದ್ರೆ ಶೂ ಅಲ್ಲಿ ಹೊಡಿಬೇಕು ಅಂದು ಅವನು ಅಡ್ವೊಕೇಟ್ ಆನ್ ರೆಕಾರ್ಡ್ ಇರಬೇಕು. ಅವನ ಅಡ್ವೊಕೇಟು ಹಿರಿಯ ವಕೀಲ, 60 ವಯಸ್ಸು ಮೇಲೆ ಅದು ಅವಮಾನ, ಆ ಮನುಷ್ಯನೇ ಅಲ್ಲ. ಅಲ್ಲಿಂದ ಶೂ ಎಸಿತಾನೆ, ಅದ್ರ ಮೇಲೆ ಹೋಗಿ ಬಿದ್ದಿಲ್ಲ. ಅವನು ಹೇಳಿರೋ ಪದ ಇದಲ್ಲ, ಏನಂತ ಹೇಳಿದಾನೆ, ಈಗ ಸನಾತನ ಧರ್ಮಕ್ಕೆ ಯಾರು ಅವಮಾನ ಮಾಡಿದ್ರೇನೋ ನಾನು ಇದನ್ನೇ ಮಾಡ್ತೀನಿ ಅಂತ ಹೇಳಿದಾನೆ. ಆತನನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ ವಕೀಲರು, ಆತನನ್ನು ಪ್ರೊಟೆಕ್ಟ್ ಮಾಡಿ ಹೊರಗೆ ಕರೆದುಕೊಂಡು ಹೋಗಿದ್ದಾರೆ. ಆತ ಇನ್ನ ಬಂಧಿಸಿಲ್ಲ ಅಂತ ಕಾಣ್ತಾ ಇದೆ. ಆ ನ್ಯಾಯಮೂರ್ತಿಗಳು ಡಿಸ್ಟರ್ಬ್ ಆಗಿಲ್ಲ. ಇದು ಏನು ಕಂಟೆಂಪ್ಟ್ ಆಫ್ ಕೋರ್ಟ್, ಇದು ಇಡೀ ದೇಶಕ್ಕೆ ಕಂಟೆಂಪ್ಟು, ದೇಶಕ್ಕೆ ಅವಮಾನ. ಇದು ಇಡೀ ಇಂಟರ್ನ್ಯಾಷನಲ್ ಅಲ್ಲಿ ಇಂಥ ಒಂದು ಪರಿಸ್ಥಿತಿ. ಇದನ್ನ ನಾನು ಎಲ್ಲಿ ನೋಡ್ತೀನಿ ಅಂದ್ರೆ ಶಂಭುಕನ್ ತಲೆಯನ್ನ ಯಾಕೆ ಕತ್ತರಿಸಿದ ಕಾರಣ ಏನು? ಏಕಲವ್ಯನ ಬೆರಳನ್ನ ಕತ್ತರಿಸಿದ್ದು ಯಾಕೆ? ಮಹಾತ್ಮ ಗಾಂಧಿಯನ್ನು ಕೊಂದವರು ಯಾರು, ಯಾಕೆ ಕೊಂದ್ರು?
ಮತ್ತು ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ ಬರ್ತಿದ್ರೆ ಅದಕ್ಕೆ ವಿರೋಧವಾಗಿ ಏನೆಲ್ಲ ಮಾಡಿದ್ರು, ಅವ್ರ ಪ್ರತಿಮೆನ ಸುಟ್ಟಾಕಿದ್ರು, ಅದೆಲ್ಲ ಏನೆಲ್ಲ ಮಾಡಿದ್ರು. ಅಂಬೇಡ್ಕರ್ ಸಂವಿಧಾನ ಬರ್ದಿದ್ರೆ ಅದನ್ನ ನಾವು ಒಪ್ಪೋದಿಲ್ಲ ಅಂದ್ರು. ಇದು ಒಂದು ಮನಸ್ಥಿತಿ. ಅಂದ್ರೆ ಇದೇ ಹಿಟ್ಲರ್ ಮನಸ್ಥಿತಿ, ಮುಸೋಲಿನಿ ಮನಸ್ಥಿತಿ, ಸಾವರ್ಕರ್ ಮನಸ್ಥಿತಿ, ಇದು ಸಂಘಿ ಮನಸ್ಥಿತಿ, ಇದು ಬ್ರಾಹ್ಮಣವಾದ, ಇದು ಕೋಮುವಾದ. RSS ಅಂದ್ರೆ ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ. ಇವತ್ತು ಅವನ್ ಬಳಸಿರೋ ಪದನೋ ಸವರ್ಣ ಸುಪ್ರೀಮಸಿಗೆ ಧಕ್ಕೆ ಮಾಡಿದ್ರೆ ನಾನು ಇದನ್ನೇ ಮಾಡ್ತೀನಿ ಅಂತಾನೆ ಅಲ್ಲಿರೋ ಸುಮಾರು ಅಡ್ವೊಕೇಟ್ಗಳು ಅವನಿಗೆ ಸಪೋರ್ಟ್ ಮಾಡಿದ್ದಾರೆ. ಇದನ್ನ ತನಿಖೆ ಆಗ್ಬೇಕು. ಅವನು ಯಾರು, ಯಾವ ಸಂಘಕ್ಕೆ ಸೇರಿರೋನು, ಇದರಲ್ಲಿ ಕಾನ್ಸ್ಪಿರಸಿ, ಪಿತೂರಿ, ಷಡ್ಯಂತ್ರ ಏನಂತಾರೆ, ಇದು ಪೂರ್ತಿ ವಿಚಾರಣೆ ಮಾಡ್ಬೇಕು. ಭಾರಿ ದುರಂತ ಅದು. ನಾವು 21ನೇ ಶತಮಾನದಲ್ಲಿ ಈ ಪರಿಸ್ಥಿತಿಗೆ ದೇಶ ಹೋಗಿದೆ ಅಂದ್ರೆ ಇದು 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 ಇದನ್ನ ಯಾರು ಸಹಿಸ್ಕೊಳ್ಳಕ್ ಆಗೋದಿಲ್ಲ. ಇದು ಇಡೀ ದೇಶಕ್ಕೆ ಅವಮಾನ ಅಂತ ಹೇಳ್ತೀನಿ.
ಬಾಲನ್ ಅವರೇ, ಎಲ್ಲದಕ್ಕೂ ಈಗ ಇಟ್ನಾಳ್ ಅವ್ರು ಹೇಳ್ದಂಗೆ ಏನೇ ಆದ್ರೂ ಕೂಡ ಅವ್ರಿಗೆ ಅಪ್ರಿಸಿಯೇಷನ್ ಮಾಡೋದು ಅಥವಾ ಇನ್ನೊಂದಕ್ಕೆ ಮಗದೊಂದಕ್ಕೆ ಟ್ವೀಟ್ ಅಥವಾ ಕರೆ ಮಾಡಿ ಮಾತಾಡ್ತಾರೆ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಇಷ್ಟು ದೊಡ್ಡ ಗಂಭೀರವಾದ ಪ್ರಕರಣ ಆದ್ರೂನು ಅದ್ರ ಬಗ್ಗೆ ಒಂದು ಚರ್ಚೆ ಇಲ್ಲ, ಒಂದು ಖಂಡನೆ ಇಲ್ಲ, ಏನೋ ಒಂದು ಘಟನೆ ನಡೆದು ಹೋಗಿದೆ ಅನ್ನೋ ರೀತಿಯಲ್ಲಿ ಬಹಳ ಆರಾಮಾಗಿರ್ತಾರೆ. ಅಂದ್ರೆ ಇವ್ರ ಟಾರ್ಗೆಟ್ ಯಾರು ಅಂದ್ರೆ ಈ ಒಂದು ಮುಸ್ಲಿಂ ಟಾರ್ಗೆಟ್ ಅಂತ ಅನ್ಬೋದು. ಆ ಪೀಠದಲ್ಲಿ ಏನಾದ್ರೂ ಬ್ರಾಹ್ಮಣ ನ್ಯಾಯಮೂರ್ತಿ ಇದ್ದು ಒಬ್ಬ ಮುಸ್ಲಿಂ ವಕೀಲ ಏನಾದ್ರೂ ಈ ಕೆಲಸ ಮಾಡಿದ್ರೆ ಇಷ್ಟೊತ್ತಿಗೆ ದೇಶದ್ರೋಹನ ಇನ್ಯಾವ್ದು ಪ್ರಕರಣ ಬಿದ್ದಿರೋದು ಅಂತ ಅನ್ಸುತ್ತೆ ಬಹುಶಃ.
ಈಗ ಅವ್ರ ಸಿದ್ಧಾಂತನೇ ಆಗಿದೆ. ಸೊ ಅದಕ್ಕೆ ನಾನು ಹೇಳಿದ RSS ಅಂದ್ರೆ ರಿಟೆನ್ಷನ್ ಆಫ್ ಸನಾತನ ಸುಪ್ರೀಮಸಿ ಎಂದು. ಈಗ ಸನಾತನ ಸುಪ್ರೀಮಸಿನ ರಿಟೆನ್ಷನ್ ಮಾಡಕ್ಕೆ ಮಹಾತ್ಮ ಗಾಂಧಿಯನ್ನ ಕೂಡ ಕೊಂದ್ರು, ಸುಮಾರು ಜನರನ್ನ ಕೊಂದಿದ್ದಾರೆ. ಯಾರ್ಯಾರು ಅದೆಲ್ಲ ಲಿಸ್ಟ್ ಕೊಡ್ಬೋದು. ನನಗೊಂದು ಜ್ಞಾಪಕ ಬರುತ್ತೆ, ಇಡಿ ಅಮೀನು ಪ್ರೆಸಿಡೆಂಟ್ ಆಫ್ ಯುಗಾಂಡ ಇದ್ದಾಗ ಒಂದು ಜರ್ನಲಿಸ್ಟ್ ಅನ್ನ ಅರೆಸ್ಟ್ ಮಾಡಿ ಒಂದು ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ತಾರೆ. ನ್ಯಾಯಾಧೀಶರು ವೆರಿ ಫೇರ್ ಇರ್ತಾರೆ. ಅವ್ರಿಗೆ ಇಡಿ ಅಮೀನ್ ಹೇಳಿ ಕಳಿಸ್ತಾನೆ, ಇವ್ರಿಗೆ ನೀವು ಗಲ್ಲಿ ಶಿಕ್ಷೆ ಕೊಡ್ಲೇಬೇಕು ಅಂದು. ಆಯಾ ನ್ಯಾಯಾಧೀಶರು ಆತನನ್ನ ಅಕ್ಯುಟಲ್ ಮಾಡ್ತಾರೆ. ಅಕ್ಯುಟಲ್ ಮಾಡಿದ ತಕ್ಷಣ ಇಡಿ ಅಮೀನ್ ಮಿಲಿಟ್ರಿಯಲ್ಲಿ ಹೋಗುತ್ತೆ, ಆ ನ್ಯಾಯಾಧೀಶರನ್ನ ಎತ್ಕೊಂಡೋಗಿ ಅವ್ರನ್ನ ಸುಟ್ಟಾಕ್ತಾರೆ. ಇದು ಆ ರೀತಿ ಆ ಪರಿಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದು ಕೂಡ ನನಗೆ ಭಾರಿ ಯೋಚನೆ ಬರ್ತಾ ಇದೆ.
ಜಸ್ಟಿಸ್ ಲೋಧಾ ಕೇಸ್ ಏನಾಯ್ತು?
ಆಮೇಲೆ ಈ ಹಿಟ್ಲರ್ ಕಾಲದಲ್ಲಿ ನ್ಯಾಯಾಧೀಶರಿಗೆ ಮರ್ಯಾದೆ ಇಲ್ಲ. ಹಿಟ್ಲರು ಇವ್ರನ್ನ ಕೊಲ್ಲಬೇಕಾ, ಹೂ ಅಂದ್ರೆ ಕೊಂದ್ಬಿಡೋದು. ಈಗ ಮೊನ್ನೆ ಅಮಿತ್ ಶಾ ಅವರು ಒಂದು ಮಾತೆ ಆಡ್ತಾರೆ, ಯಾರು ಈ ಆಪರೇಷನ್ ಕಾಮ್ಗಾರ್, ಅದರಲ್ಲಿ ಅವ್ರು ಹೇಳ್ತಾರೆ ಮಾರ್ಚ್ 31 ಒಳಗಡೆ ಮಾವೋಯಿಸ್ಟ್ ಮುಕ್ತ ಭಾರತ್ ಅಂತ ಹೇಳ್ತಾರೆ. ಬಡತನ ಮುಕ್ತ ಭಾರತ್ ಅಂತ ಹೇಳಿಲ್ಲ, ನಿರುದ್ಯೋಗ ಮುಕ್ತ ಭಾರತ್ ಅಂತ ಹೇಳಿಲ್ಲ, ರೋಗಿಗಳು ಮುಕ್ತ ಭಾರತ್ ಅಂತ ಹೇಳಿಲ್ಲ. ಅಂದ್ರೆ ಏನ್ ಅರ್ಥ? ಈಗ ಆರ್ಮಿ ಇರೋದು they should be in the barrack or else in the ಬಾರ್ಡರ್ಸ್. ಆರ್ಮಿನ ತಂದು ನಾನು ಕೊಲ್ತೀನಿ ಅಂತ ಹೇಳ್ತಾರಲ್ಲ, ಹಿಟ್ಲರ್ ಮಾತಕ್ಕೆ ಇವ್ರ ಮಾತಕ್ಕೆ ಏನ್ ವ್ಯತ್ಯಾಸ ಇದೆ? ನಾನು ಕೊಲ್ತೀನಿ, 450 ಜನನ ಕೊಂದಿದ್ದೀನಿ, ಎಲ್ಲರನ್ನೂ ಕೊಲ್ತೀನಿ ಅನ್ನೋದು ಮಾತೆಗಳಿದಲ್ಲ. ಇದು ದೇಶ ಎಲ್ಲಿಗೆ ಹೋಗ್ತಾ ಇದೆ? ಇದು ಫ್ಯಾಸಿಸ್ಟು ಕಾರ್ಪೊರೇಟ್ ಲೂಟು. ಕಾರ್ಪೊರೇಟ್ ಲೂಟ್ ಮಾಡ್ತಾರೆ, ಯಾರು ಕೇಳಬಾರ್ದು. ಸನಾತನ ಧರ್ಮ ಅನ್ನೋ ಹೆಸರಲ್ಲಿ ಅವರು ನ್ಯಾಯಮೂರ್ತಿಗಳನ್ನ ಅಟ್ಯಾಕ್ ಮಾಡ್ತಾರೆ, ಕೇಳಬಾರ್ದು. ಜಸ್ಟಿಸ್ ಲೋಯಾವನ್ನ ಯಾರು ಕೊಂದಿದ್ದು? ಇದೆಲ್ಲ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಅಂದ್ರೆ ಸಂವಿಧಾನವನ್ನ ಅಟ್ಯಾಕ್ ಮಾಡ್ತಾರೆ, ಸಂವಿಧಾನ ಸರಿಯಲ್ಲ ಅಂತಾರೆ, ಸಂವಿಧಾನವನ್ನ ಕಿತ್ತಾಕ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ದೇಶ ಫ್ಯಾಸಿಸಮ್ ಕಂಟ್ರೋಲ್ಗೆ ಹೋಗ್ತಾ ಇದೆ. ಇಡೀ ದೇಶದಲ್ಲಿಲ್ಲ ಎಲ್ಲಾ ಇನ್ಸ್ಟಿಟ್ಯೂಷನ್ ಡೆಸ್ಟ್ರಾಯ್ ಮಾಡಿದ್ದಾರೆ. ಇದಕ್ಕೆ ಈಗ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಪೀಠವನ್ನೇ ಅಟ್ಯಾಕ್ ಮಾಡೋ ಒಂದು ಪರಿಸ್ಥಿತಿ. ವಿನಯ್ ಅವರು ಹೇಳ್ದಂಗೆ ಅಲ್ಲಿ ಕೃಷ್ಣನ್ ವಿನೋದ್ ಚಂದ್ರನ್ ಜಡ್ಜ್ ಇನ್ನೊಬ್ರು ಇದ್ದಾರೆ. ಈ ಮನುಷ್ಯ 60ರಿಂದ 70 ವಯಸ್ಸು, ನಿಮ್ಮನ್ನ ಇಲ್ಲ ನಾನು ಮಾಡಿದ್ದು, ನಿಮ್ಮನ್ನ ಅಟ್ಯಾಕ್ ಮಾಡಿಲ್ಲ, ನಾನು ಅಟ್ಯಾಕ್ ಮಾಡಿದ್ದು ಮಾತ್ರ ಗವಾಯ್ ಅವ್ರನ್ನೇ ಅಟ್ಯಾಕ್ ಮಾಡಿದ್ದು, ನೀವು ತಲುಪು ತಿಳ್ಕೋಬೇಡ ಅಂತ ಹೇಳ್ತಾರೆ. ಅದನ್ನ ನ್ಯಾಯಮೂರ್ತಿಗಳು ಸೈಲೆಂಟ್ ಆಗಿ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ಅವ್ರನ್ನ ಯಾರು ಹೊಡೆದಿಲ್ಲ ಬಡ್ದಿಲ್ಲ, ರಕ್ಷಣೆ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಇರೋ ಡೆಸಿಗ್ನೇಟೆಡ್ ಸೀನಿಯರ್ಸ್ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಒಂದು ಅಪಿಯರೆನ್ಸ್ಗೆ 20 ಲಕ್ಷ 30 ಲಕ್ಷ, ಯಾರು ಬಾಯೇ ಬಿಟ್ಟಿಲ್ಲ. Bar Association of India ಬಾಯ್ ತೆಗ್ದಿಲ್ಲ, ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಬಾಯ್ ತೆಗ್ದಿಲ್ಲ, Bar Association of Bangalore, Bar Association of any city ಬಾಯಿ ಮುಚ್ಕೊಂಡಿದ್ದಾರೆ.
Bar council.
ಯಾಕೆ ಇದೆಲ್ಲ ಸರಿ ಅಂತಾರ ಅವರು? ಅಂದ್ರೆ ಏನ್ ಅರ್ಥ, ಏನ್ ಮೆಸೇಜ್ ಕೊಡ್ತಾರೆ? ಅಂಡ್ ತಾವು ಹೇಳ್ದಂಗೆನೆ Prime Minister of India is Council of Ministers, opposition leaders ಯಾರಾಗ್ಲೇ ಇರ್ಲಿ, ಇದ್ರ ಬಗ್ಗೆ ಬಾಯಿ ಬಿಡ್ಬೇಕಲ್ಲ, ಎಲ್ಲಾ ಬಾಯಿ ಮುಚ್ಕೊಂಡಿದ್ದಾರೆ. ಹಾಗಂದ್ರೆ ಒಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ದಾಳಿ ಮಾಡಿದ್ರೆ ದಾಳಿ ಮಾಡೋವನು ಆರಾಮಾಗಿ ಹೋಗಿ ಮಾತಾಡ್ತಾನೆ ಅಂದ್ರೆ ಯಾವ ಮಟ್ಟಕ್ಕೆ ಈಕೋ ಸಿಸ್ಟಮ್ ಕೆಟ್ಟೋಗಿ ಅನ್ನೋದಕ್ಕೆ ಇದು ಒಂದು ದೊಡ್ಡ issue. It's not an ordinary issue. Internationally throughout the world ದೇಶದ ಮಾನ ಮರ್ಯಾದೆ ಎಲ್ಲ ಹೋಗಿದೆ. It's not an ordinary issue. ಯಾಕೆ ವಕೀಲರು ಬೀದಿಗೆ ಒಂದು ಹೋರಾಟ ಮಾಡಿಲ್ಲ? ಇಲ್ಲ, ಈಗ ಈ ಕಳೆದ 2018 to 2023 632 ಹೈಕೋರ್ಟ್ಗಳಲ್ಲಿ 632 ನ್ಯಾಯಾಧೀಶರು ಅಪಾಯಿಂಟ್ಮೆಂಟ್ ಆಯಿತು. ದಲಿತರು 19%, 3% ಸಿಕ್ತು. ಆದಿವಾಸಿಗಳು 10%, 1%.
ಬ್ಯಾಕ್ವರ್ಡ್ ಕ್ಲಾಸ್ 52% 1931 ಸೆನ್ಸಸ್ ಪ್ರಕಾರ, ಅವ್ರಿಗೆ 11%. ಅಂದ್ರೆ 100% ಅಲ್ಲಿ 23 ಪೊಸಿಷನ್ಸ್ ಮಾತ್ರ ಇವ್ರಿಗೆಲ್ಲ ಸಿಕ್ತು. 77% ಬ್ರಾಹ್ಮಣರು, ಬನಿಯಾ, ಕ್ಷತ್ರಿಯರು. ಅದರಲ್ಲಿ ಬ್ರಾಹ್ಮಣರಿಗೆ ಮಾತ್ರ 60% ನ್ಯಾಯಾಧೀಶರು ಅವ್ರ ಕೈಯಲ್ಲೇ ಇದೆ. ಅಂದ್ರೆ 1, 2, 3 ಜಾತಿ, ಒಂದು ಒಲಿಗಾರ್ಕಿ, ಒಂದು ಗುಂಪು ಇಡೀ ನ್ಯಾಯಾಲಯವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇವರು ತೀರ್ಪುಗಳನ್ನ ನೋಡಿದ್ರೆ ತೀರ್ಪಲ್ಲಿ ಮನುಸ್ಮೃತಿ ಬಗ್ಗೆ ಹೇಳ್ತಾರೆ, ಅವರು ವೇದ ಉಪನಿಷದನ್ನ ಬಗ್ಗೆ ಹೇಳ್ತಾರೆ, ಭಗವದ್ಗೀತೆ ಬಗ್ಗೆ ಹೇಳ್ತಾರೆ, ಜಾತಿವಾದನ್ನ ಹೇಳ್ತಾರೆ. ಆರ್ಟಿಕಲ್ 141 ಅಲ್ಲಿ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಅದನ್ನ ರೆಫರ್ ಮಾಡಿದ್ರೆ ಅದು ಬೈಂಡಿಂಗ್ ಎಫೆಕ್ಟ್ ಆಗುತ್ತೆ. ಒಂದು 20 ದಿವಸ ಮೊದಲು ಕರ್ನಾಟಕ ಹೈಕೋರ್ಟ್ ಅಲ್ಲಿ ಒಂದು ತೀರ್ಪು ಬಂದಿದೆ. ಆ ತೀರ್ಪಲ್ಲಿ ಮನುಸ್ಮೃತಿನ ಕೋಟ್ ಮಾಡಿ ಒಂದು ತೀರ್ಪು ಕೊಟ್ಟಿದ್ದಾರೆ. ಅಂದ್ರೆ ಸಂವಿಧಾನ ಹಾಗೇ ಇರುತ್ತೆ, ಸಂವಿಧಾನವನ್ನ ಮನುಸ್ಮೃತಿಯಾಗಿ ಮಾಡೋ ಕೆಲಸಗಳು ಪಿತೂರಿ ನ್ಯಾಯಾಲಯದಲ್ಲಿ ಶುರು ಆಗ್ಬಿಟ್ಟಿದೆ. ನೀವು ಯಾವುದೇ ಒಂದು ನ್ಯಾಯ ತೀರ್ಪು ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಅಯೋಧ್ಯ ಜಡ್ಜ್ಮೆಂಟು ರಾಮ ಕನಸಲ್ಲಿ ಬಂದ ಅಂದ್ ಕೂಡ ನ್ಯಾಯಾಧೀಶರೇ ಹೇಳ್ತಾರೆ. ಅಂದ್ರೆ ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನ ಫ್ಯಾಸಿಸಂ ಕರ್ಣ ನಡೀತಾ ಇದೆ. ಅಂದ್ರೆ ತೀರ್ಪುಗಳಲ್ಲಿ ಇದು ಬರ್ತಾ ಇದೆ, ಕಾನ್ಸ್ಟಿಟ್ಯೂಷನಲ್ ಜಡ್ಜಸ್ ಇಲ್ಲ. ಈಗ ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ಸರ್ವೋಚ್ಚ ನ್ಯಾಯಾಲಯ ಅವರು ಕಾನ್ಸ್ಟಿಟ್ಯೂಷನಲ್ ಜಡ್ಜ್, ಸಂವಿಧಾನ ಏನು ಹೇಳುತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಆದ್ರೆ ಸಂವಿಧಾನ ಬಿಟ್ಟು ಮನುಸ್ಮೃತಿ ನ್ಯಾಯಮೂರ್ತಿಗಳು ಕೂಡ ಇದ್ದಾರೆ ಎಂದು ಹಲವಾರು ಜಡ್ಜ್ಮೆಂಟ್ಗಳಲ್ಲಿ ಇದೆ. ಹಂಗಂದ್ರೆ ಇಡೀ ನ್ಯಾಯಾಂಗ ವ್ಯವಸ್ಥೆ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನ ಬದಲಾವಣೆ ಮಾಡದೆ ಇಂಥ ನ್ಯಾಯಾಧೀಶರುಗಳನ್ನ ಇಟ್ಕೊಂಡು ತೀರ್ಪುಗಳು ಬರೆಸ್ಕೊಳ್ತಾ ಇದ್ದಾರೆ. ಜೊತೆಯಲ್ಲಿ ಇದ್ದ ಕೃಷ್ಣನ್ ವಿನೋದ್ ಚಂದ್ರನ್ ಇದ್ರ ಬಗ್ಗೆ ಏನು ವ್ಯಕ್ತಪಡಿಸಿಲ್ಲ. ಅವ್ರಿಗೆ ಹೇಳ್ತಾರೆ ಇವರು, ಸ್ವಾಮಿ ನಿನಗೆಲ್ಲ ನಾನು ಹೇಳಿದ್ದ ಅವ್ರಿಗೆ ಮಾತ್ರ, ನೀವು ತಪ್ಪು ತಿಳ್ಕೊಬೇಡಿ ಅಂದ್ರೆ ಅದನ್ನು ಕೇಳ್ಕೊಂಡಿದ್ದಾರೆ. ಇದೆಲ್ಲ ನಡೆದ ನಂತರ ಈತ ಹೊರಗೆ ಹೋಗ್ತಾನೆ ಸೇಫ್ ಆಗಿ, ಒಂದ್ ಏಟ್ ಬಿದ್ದಿಲ್ಲ, ಅವನು ಯಾರು ಪುಷು ಪುಲ್ಲು ಇಲ್ಲ, ಅಷ್ಟೊಂದು ಸೇಫ್ ಆಗಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಮೇಲೆ ಎಸೆದು ಏನೋ ನಡೆದೆ ಏನೋ ಒಂದು ಗೇಮ್ ಮಾಡ್ದಂಗೆ ಹೊರಗೆ ಹೋಗ್ತಾ ಇದ್ದಾನಂದ್ರೆ ಇದು ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ ಅನ್ನೋದು ಭಾರಿ ಗಂಭೀರವಾಗಿದೆ.
ಬಾಲನ್ ಅವರೇ, ಏನೋ ಒಂದ್ ಸಣ್ಣ ಪುಟ್ಟ ಘಟನೆ ಆದ್ರೂ ಕೂಡ ಇಡೀ ಬೆಳಗ್ಗೆಯಿಂದ ಸಂಜೆ ತನಕ ಚರ್ಚೆಗಳು ನಡೆಯುತ್ತೆ, ನಾಯಕರುಗಳು ಮಾತನಾಡ್ತಾರೆ, ಕಾರ್ಯಕರ್ತರು ಅವರು ಇವರು ಎಲ್ಲರೂ ಮಾತಾಡ್ತಾರೆ, ಪ್ರತಿಕ್ರಿಯೆ ಕೊಡುತ್ತೆ, ಬೆಳವಣಿಗೆಗಳಾಗತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಂಗದ ಮೇಲಿನ ಈ ದಾಳಿ ಯಾವುದೇ ಒಂದು ಮಹತ್ವವನ್ನೇ ಪಡೆದಿಲ್ಲ. ಏನೋ ಒಂದು ಸಣ್ಣ ಘಟನೆ ರೀತಿಯಲ್ಲಿ ಒಂದು ಒನ್ ಲೈನ್ ಕಾಲಮ್, ಒಂದ್ ಸಿಂಗಲ್ ಕಾಲಮ್ ನ್ಯೂಸ್ ತರ ಮುಗಿದೋಗತ್ತೆ ಅಂತಂದ್ರೆ ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಸ್ಥಿತಿ? ಮತ್ತೆ ಈ ಸಿದ್ಧಾಂತ ಇದೆಯಲ್ಲ, ನಿಂತಿದೆಯಾ?
ಯಾಕೆಂದ್ರೆ ಯಾಕೆಂದ್ರೆ ಮಾನ್ಯ ಗವಾಯಿರವರು ಅವರು ಸನಾತನ ಸುಪ್ರೀಮಸಿ ಕಮ್ಯುನಿಟಿ ಅಲ್ಲ. ನಮ್ಮ ದೇಶದಲ್ಲಿ all ism failed because of Brahmanism, Brahmanical supremacy, Hindutva supremacy, by birth supremacy, 3% supremacy. ಇಡೀ ದೇಶ ಅವ್ರದ್ದು, ಇಡೀ ದೇಶನೇ ನಾಶ ಮಾಡಿದ್ದಾರೆ. ಈ ದೇಶ ಈ ಪರಿಸ್ಥಿತಿಗಿದೆ ಅಂದ್ರೆ ನಮ್ಗೆ ಯಾರಿಗೂ ಹಕ್ಕು ಕೊಟ್ಟಿಲ್ಲ. ಇದು ಈ ದೇಶದಲ್ಲಿ ನಮ್ಗೆ ಓದಲು ಕೊಟ್ಟಿಲ್ಲ. ಮೈಲಿಗೆ ಇರೋ ದೇಶ ಇದು. ಒಂದು ಕಂಟ್ರಿ ಫಾರ್ಮೇಶನ್, ಒಂದು ಹಳ್ಳಿ ಅಂದ್ರೆ ಹಳ್ಳಿನಲ್ಲಿ ಕೇರಿನೂ ಇರುತ್ತೆ, ಅಗ್ರಹಾರ ಇರುತ್ತೆ, ಊರು ಇರುತ್ತೆ. ಸಿಟಿನಲ್ಲಿ ನೋಡಿದ್ರೆ ಕೊಲಕೇರಿ ಇರುತ್ತೆ, ವಿಲ್ಲಾಗ್ಲು ಇರುತ್ತೆ. ವಿಲ್ಲಾಗ್ಲಲ್ಲಿ ಅವರಿದ್ದಾರೆ, ಕೊಲಕೇರಿಯಲ್ಲಿ ನಾವಿದ್ದೀರಾ. The formation, capital formation, the construction of the society itself ತಾರತಮ್ಯ. 100 ಕೋಟಿ ಜನರಿಗೆ ಈ ದೇಶದಲ್ಲಿ ತಿನ್ನೋಕ್ ಗೊತ್ತಿಲ್ಲ, ಬೆಡ್ ಇಲ್ಲ, ಬೆಡ್ರೂಮ್ ಇಲ್ಲ, ಕೂಲಿ ಇಲ್ಲ, ಬೆಳೆಗೆ ಶೌಚಾಲಯ ಇಲ್ಲ, ಏನು ಇಲ್ಲ. ಈ ಪರಿಸ್ಥಿತಿನಲ್ಲಿದ್ದಾರೆ. ಇಡೀ ದೇಶನ ಲೂಟಿ ಮಾಡಿ 3% ಹಣ, ಅಧಿಕಾರ, ಐಷಾರಾಮಿ ಜೀವನದಲ್ಲಿ ಬದುಕ್ತಾ ಇದ್ದಾರೆ. ಇದು ಅವ್ರ ಕೈಯಲ್ಲೇ ಇರಬೇಕಂದೇ ಈ ಸನಾತನ. ಸನಾತನ ಅಂದರೆ ಏನು? ಹುಟ್ಟಿದಾಗ್ಲೇ ಸುಪ್ರೀಮಸಿ, ಅದೇ ಸನಾತನ. ಇದು ನೀವು ಎಲ್ಲಿ ನೋಡಂಗಿಲ್ಲ. ಸನಾತನ ಅಂದ್ರೆ ಅವ್ರು ಬೇರೆ ಡೆಫಿನೇಷನ್ ಕೊಡ್ತಾ ಇದ್ದಾರೆ. ಏನದು ಹೇಳ್ತಾರೆ? ಸನಾತನ ಅಂದ್ರೆ ಏನು? ಹುಟ್ಟಿದಾಗ್ಲೇ ಸುಪ್ರೀಮ ನೀವು? ಏನ್ ನಿನ್ ಬ್ಲಡ್ ಟೆಸ್ಟ್ ಮಾಡಿದ್ರೆ ಸನಾತನ ಬ್ಲಡ್ ಇದ? ನಮ್ಮಲ್ಲಿರೋದು A group, B group, A positive, B positive. Sanatana blood, Brahmana blood, Kshatriya blood ಇರುತ್ತಾ? ಇದು ಹಿಟ್ಲರ್ ರಾಜ್ಯ ಆಗ್ತಾ ಇದೆ. ಇದು ಸರಿಯಲ್ಲ, ದೇಶ ಕರೆಕ್ಟ್ ನಿಟ್ಟಲ್ಲಿ ಹೋಗ್ತಾ ಇಲ್ಲ ಅಂತ ಹೇಳ್ತೀನಿ ನಾನು.
ನಾನು ಇಷ್ಟು ವರ್ಷಗಳಲ್ಲಿ ನೋಡಿರೋದು ನಿಮಗೆ ಯಾವ್ದೋ ಒಬ್ಬ ಮೇಲ್ಜಾತಿಯ ಬ್ರಾಹ್ಮಣ ನಟ ದೇವರ ಬಗ್ಗೆ ಅವಹೇಳನ ಮಾಡಿದ್ರೆ ಅದು ಅವ್ರಿಗೆ ಅವಹೇಳನ ಅಂತ ಅನ್ಸೋದಿಲ್ಲ. ಅಥವಾ ಯಾವ್ದೋ ಮೇಲ್ಜಾತಿಯ ಬ್ರಾಹ್ಮಣ ಜಡ್ಜು ಈ ತರದ ಕಮೆಂಟ್ ಮಾಡಿದ್ರೆ ಅದವರಿಗೆ ಅವಮಾನ ಅಂತ ಅನ್ಸೋದಿಲ್ಲ. ಯಾವಾಗ ದಲಿತರು ಮಾಡ್ತಾರೆ ಅಥವಾ ಅವರು ಗುರುತಿಸೋ ರೀತಿಯಲ್ಲಿ ಕೆಳಜಾತಿ ಅಂತ ಮಾಡ್ತಾರೆ ಅವಾಗ ಮಾತ್ರ.
ಹೌದು.
ಈಗ ನೋಡಿ, ಉಪೇಂದ್ರ ಅವರು ದೇವರುಗಳ ಬಗ್ಗೆ ಮಾತಾಡಿದ್ದಾರೆ, ನೇರವಾಗಿನೇ ಹೇಳೋದಾದ್ರೆ ಎಲ್ಲೂ ಇಲ್ಲ. ಅದೇ ಚೇತನ್ ಮಾತಾಡಿದ್ರೆ ತಪ್ಪಾಗತ್ತೆ, ಅಥವಾ ಇನ್ಯಾರೋ ಮಾತಾಡಿದ್ರೆ ತಪ್ಪಾಗತ್ತೆ, ದುನಿಯಾ ವಿಜಯ್ ಮಾತಾಡಿದ್ರೆ ತಪ್ಪಾಗತ್ತೆ. ಯಾಕೆ ಹಿಂಗೆ? ಮೇಲ್ಜಾತಿಯವರು ಅವ್ರು ಏನೇ ಮಾತಾಡಿದ್ರು ಕೂಡ ಅದು ತಪ್ಪಾಗೋದಿಲ್ಲ ಅಥವಾ ಏನು ಸಮಸ್ಯೆ ಆಗೋದಿಲ್ಲ.
ಈಗ ಹಿಂದುತ್ವವಾದಿಗಳು, ಬ್ರಾಹ್ಮಣವಾದಿಗಳು, ಕೋಮುವಾದಿಗಳು, ಫ್ಯಾಸಿಸ್ಟ್ ವಾದಿಗಳು ಇವರು ಏನ್ ಹೇಳಿದ್ರೇನೋ ಅದು ವೇದವಾಕ್ಯ. ಅದನ್ನ ಮೇಲೆ ಯಾರು ಕ್ರಮ ತಗೊಳ್ಳೋದಿಲ್ಲ. ಇದಕ್ಕೆ ವಿರೋಧವಾಗಿ ಕಾರ್ಪೊರೇಟ್ ಲೂಟ್, ಕಾರ್ಪೊರೇಟ್ ಫ್ಯಾಸಿಸಮ್, ಹಿಂದುತ್ವ ವಿರೋಧವಾಗಿ ಮಾತಾಡಿದ್ರೆ ಎಲ್ರು ಕೂಡ ಆಗುತ್ತೆ. ಈಗ ಹೈಕೋರ್ಟ್ ಅಲ್ಲಿ ಒಬ್ಬ ಉಪೇಂದ್ರ ಹೇಳ್ತಾನೆ, ಕೆಟ್ಟ ಮನುಷ್ಯರು ಅಂದ್ರೆ ಅಲ್ಲಿ ಕೇರಿ, ಅಲ್ಲಿ ಅಲ್ಲಿ ಇದ್ರೆ ಕೇರಿ ಇರುತ್ತೆ ಅಂದ್ರೆ ಕೇರಿನಲ್ಲಿ ಇರೋರೆಲ್ಲ ಕೆಟ್ಟ ಮನುಷ್ಯ ಅಂದು ಇವತ್ತುವರೆಗೆ ಅವನ ಮೇಲೆ ಸ್ಟೇ ಇದೆ. ಚೇತನ್ ಅವರು ಏನೂ ಹೇಳಿಲ್ಲ, ಯಾನೋ ಒಂದು ಟ್ವೀಟ್ ಅನ್ನ ಹಾಕಿದ್ದಕ್ಕೆ ಅಲ್ಲಿ ಸ್ಟೇನೂ ಕೊಟ್ಟಿಲ್ಲ, ಆತನ ಬಂಧಿಸ್ಬೇಕೆಂದು ಆದೇಶ ಆಯ್ತು. ಅಂದ್ರೆ ಈ ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಆಡಳಿತ ಅವರ ಕಂಟ್ರೋಲಲ್ಲಿ ಇದೆ. ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ಇದು ಮೂರುನು ಒಂದ್ ಕಡೆ ನಿಂತ್ಕೊಂಡಿದೆ. ಅಂದ್ರೆ ಎಲ್ಲಾನು ಧ್ವಂಸ ಮಾಡ್ತಾ ಇದ್ದಾರೆ, ಇನ್ಸ್ಟಿಟ್ಯೂಷನ್ಗಳನ್ನೇ ಧ್ವಂಸ ಮಾಡ್ತಾ ಇದ್ದಾರೆ, ಎಲೆಕ್ಷನ್ ಕಮಿಷನ್ ಧ್ವಂಸ ಮಾಡ್ತಾ ಇದ್ದಾರೆ, ನಮ್ಮ ಕೆಲಸವನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಖಾಸಗೀಕರಣ ಮಾಡಿ ನಮ್ಗೆ ರಿಸರ್ವೇಶನ್ ಇಲ್ಲದೆ ಮಾಡಿದ್ರು, ರೈಲ್ವೆ ಖಾಸಗೀಕರಣ ಆಯ್ತು, ಕೇಂದ್ರ ಸರ್ಕಾರದ ಫ್ಯಾಕ್ಟ್ರಿಗಳು ಖಾಸಗೀಕರಣ, ಇಡೀ ದೇಶನೇ ಮಾಡ್ತಾ ಇದ್ದಾರೆ. ಸೀ ಪೋರ್ಟು, ಏರ್ಪೋರ್ಟ್ ಎಲ್ಲಾನು ನಾಶ ಮಾಡಿ ಅದಾನಿ ಅಂಬಾನಿಗೆ ಕೊಟ್ಬಿಟ್ಟು ದೇಶಕ್ಕೆ ಕೆಲಸ ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಔಷಧಿ ಇಲ್ಲ ಅಂತ ಈ ಪರಿಸ್ಥಿತಿ ತಂದಿದ್ದಾರೆ. ಇದೇ ಸನಾತನ ಧರ್ಮ ಅಂತ ಹೇಳೋದು. ನೀನ್ ಹುಟ್ಟಿದ್ದೇ ಸಾಯಕ್ಕೆ, ನಾನು ಹುಟ್ಟಿದ್ದೆ ಮಜಾ ಮಾಡಕ್ಕೆ, ನನಗೆ ಅಧಿಕಾರ, ನನಗೆ ಐಷಾರಾಮಿ ಜೀವನ, ನಿನಗೆ ಏನು ಇಲ್ಲ. ಇದು ಸನಾತನ ಧರ್ಮ. ನೀವು ಹೋದ ಜನ್ಮದಲ್ಲಿ ಮಾಡಿರೋ ಕರ್ಮ ಈ ಜನ್ಮದಲ್ಲಿ ಅನುಭವಿಸ್ಬೇಕು. ನಾವು ಹೋದ ಜನ್ಮದಲ್ಲಿ ನಾವು ಧರ್ಮ ಮಾಡಿದ್ದು ಇವಾಗ ಅನುಭವಿಸ್ತೀವಿ. ನೀನ್ ಸಾಯೋದು, ನೀನ್ ಊಟ ಇಲ್ದೆ ಇರೋದು, ಕೆಲ್ಸ ಇಲ್ದೆ ಇರೋದು, ಅದು ದೇವರ ಸೃಷ್ಟಿ. ಇದನ್ನೇ ಸನಾತನ ಧರ್ಮ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ನೀವು ಚರಿತ್ರ ಓದ್ತಿದ್ರೆ ಅದನ್ನ ಇದನ್ನೇ ಶತಮಾನದವರೆಗೆ 85% ಭಾರತೀಯರಿಗೆ, ಅಂದ್ರೆ ಶೂದ್ರರು ದಲಿತರಿಗೆ ವಿದ್ಯಾಭ್ಯಾಸ ಇಲ್ಲ, ಆಡಳಿತ ಇಲ್ಲ, ಜೀವನ ಇಲ್ಲ, ಯಾವ್ದು ಇಲ್ಲ ಅಂದು ಮಾಡಿದ್ರು. ಅದರಿಂದ ಚರಿತ್ರನೇ ಇರ್ಲಿಲ್ಲ. ಅಂದ್ರೆ ತದನಂತರ ಬಂದ ಬ್ರಿಟಿಷ್ನವ್ರ ಜೊತೆಯಲ್ಲಿ ಸೇರ್ಕೊಂಡು ಅವ್ರು ಎಲ್ಲ ಅನುಭವಿಸಿದ್ರು. ಸ್ವತಂತ್ರ ಹೋರಾಟ ಕಾಲದಲ್ಲಿ ಬ್ರಾಹ್ಮ ಸಮಾಜ, ಆರ್ಯ ಸಮಾಜ, ಅದಾದ ಮೇಲೆ ಹಿಂದೂ ಮಹಾಸಭಾ, ಅದಕ್ಕೆ ಮೇಲೆ RSS ಏನ್ ಕೆಲಸ ಮಾಡಿದ್ದವರು? ಬ್ರಿಟಿಷ್ನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರು, ಬ್ರಿಟಿಷ್ನವ್ರ ಜೊತೆ ಎಲ್ಲಾನು ಅನುಭವಿಸಿದ್ರು. ಅವರು ಯಾವ ಹೋರಾಟದಲ್ಲಿನೂ ಅವರು ಭಾಗವಹಿಸಿಲ್ಲ. ಅವ್ರು ಹೇಳೋದೆಲ್ಲ ಬಾಬರು, ಹುಮಾಯೂನು, ಲೋಧಿ ಅವರೆಲ್ಲ ಸತ್ತೋಗಿದ್ದಾರೆ. ಅವ್ರ ಹತ್ರ ಫೈಟ್ ಮಾಡೋ ಅವಶ್ಯಕತೆ ಇಲ್ಲ. ಸತ್ತಿರೋರ್ ಮೇಲೆ ಯಾರು ಫೈಟ್ ಮಾಡ್ತಾರೆ ಅಂದ್ರೆ ಇಡೀ ರಾಜಕೀಯ ಅವ್ರದ್ದು ಏನಂದ್ರೆ ಇಂಡಿಯನ್ ರಾಷ್ಟ್ರ ಅಲ್ಲ, ಹಿಂದೂ ರಾಷ್ಟ್ರ. ಹಿಂದೂ ಅಂದ ಅವ್ರು ಹೇಳೋದು ಹಿಂದೂ ಅಂದಲ್ಲ, ಹಿಂದುತ್ವ. ತ್ವ ಆಡ್ ಮಾಡಿದ್ದು ಸಾವರ್ಕರ್. ಹಿಂದುತ್ವ ಅಂದ್ರೆ ಬ್ರಾಹ್ಮಣ, ಬನಿಯ, ಕ್ಷತ್ರಿಯ ಇವರದೇ ಅಂದು ಕ್ಷತ್ರಿಯರನ್ನು ಓಡಿಸ್ಬಿಟ್ರು. ಈಗ ಅದಾನಿ, ಅಂಬಾನಿ ಬನಿಯ, ಆಡಳಿತ ಬ್ರಾಹ್ಮಣ, ಇವರು ಇಡೀ ದೇಶವನ್ನ ಹಿಟ್ಲರು, ಮುಸೋಲಿನಿ, ಇಡೀ ಅಮ್ಮನ್ ರೀತಿಯಲ್ಲಿ ದೇಶವನ್ನ ತೆಗೆದುಕೊಂಡು ಹೋಗ್ತಾರೆ. ಅದು ಅಷ್ಟು ಸುಲಭ ಇಲ್ಲ.
ಇದು ಹೋರಾಟ ಆಗುತ್ತೆ, ಬದಲಾವಣೆ ಆಗುತ್ತೆ. ಇವ್ರು ಕೂಡ ಕಟಕಟದಲ್ಲಿ ನಿಲ್ಬೇಕಾಗುತ್ತೆ. ಯಾವಾಗ್ಲೂ ಸಮಾಜ ಅವ್ರ ಕಡೆ ಇರೋಕ್ ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ತೀನಿ ನಾನು.
ಕೊನೆಯದಾಗಿ ಏನ್ ಹೇಳ್ಬೋದು, ಏನು ಹೇಳೋದ್ ಬಯಸ್ತೀರಿ ತಾವು?
ಸನಾತನ ಧರ್ಮ ಮೇಲೆ ಕೂತಿದೆ, ಸನಾತನ ಧರ್ಮವನ್ನು ಓಡಿಸ್ಬೇಕಾಗುತ್ತೆ. ಇಲ್ಲ ಅಂದ್ರೆ ದೇಶಕ್ಕೆ ವಿಮೋಚನ ಇಲ್ಲ. ಸನಾತನ ಸರಿಯಲ್ಲ, ಸನಾತನ ಧರ್ಮ ದೇಶವನ್ನ ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ಸನಾತನವಾದಿಗಳನ್ನ ಬೀದಿನಲ್ಲಿ ಹೋರಾಟ ಮಾಡಿ ಬೀದಿನಲ್ಲಿ ಅವ್ರನ್ನ ಸೋಲ್ಸ್ಬೇಕು. ಬರೀ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ವ್ಯವಸ್ಥೆಯಲ್ಲಿ ಮಾತ್ರ ಅಲ್ಲ, ಸಿದ್ಧಾಂತ ರೀತಿಯಾಗಿ ಬೀದಿ ಹೋರಾಟಗಳು ಕೂಡ ನಡಿಬೇಕು. ಈ ಹೋರಾಟದಲ್ಲಿ ಚಿಂತಕರು, ಸ್ಟೂಡೆಂಟ್ಸು ಎಲ್ಲರೂ ಕೂಡ ಭಾಗವಹಿಸ್ಬೇಕು. ಮುಖ್ಯವಾಗಿ ಕಾರ್ಮಿಕರು, ಶ್ರಮ ಜೀವಿಗಳು, ದೇಶವನ್ನ ಕಟ್ಟಿರೋರು, ಇವರೆಲ್ಲ ಕೂಡ ಭಾಗವಹಿಸ್ಬೇಕು. ನಮಗೂ ಚರಿತ್ರ ಗೊತ್ತಿದೆ. ಹಿಟ್ಲರನ್ನ ನಾವು ಸೋಲ್ಸಿದೀವಿ, ಮುಸೋಲಿನ ಸೋಲ್ಸಿದೀವಿ, ಪ್ರತಿ ಫ್ಯಾಸಿಸ್ಟ್ಗಳನ್ನ ಈ ಭೂಮಿಯಲ್ಲಿ ಸೋಲ್ಸಿದ್ದಾರೆ. ಫ್ಯಾಸಿಸಂ ಯಾವತ್ತೂ ಗೆಲ್ಲೋದಿಲ್ಲ, ಸೋಲುತ್ತೆ. ಸೋಲಕ್ಕೆ ಜನ ಎತ್ತಿ ನಿಲ್ತಾರೆ. ಈಗಲೂ ಕೂಡ ನಿಂತ್ಕೊಂಡು ಹೋರಾಟ ಮಾಡೋರು ಇದ್ದಾರೆ. ಫ್ಯಾಸಿಸಂ ಅಷ್ಟೊಂದು ಸುಲಭವಾಗಿ ಈ ದೇಶಗಳಲ್ಲಿ ಗೆಲ್ಲೋಕ್ಕಾಗಲ್ಲ, ಹಿಂದೂ ರಾಷ್ಟ್ರ ಮಾಡಕ್ಕಾಗೋದಿಲ್ಲ, ಈ ದೇಶದಲ್ಲಿ ಹಿಂದೂ ರಾಷ್ಟ್ರ ಬರೋದಿಲ್ಲ. ಇದು ಬರೀ ಕಲ್ಪನೆ, ಕತೆ, ಕಟ್ಟು ಕತೆ. ಇದು ಎಲ್ರೂ ಕೂಡ ಗೊತ್ತಾಗುತ್ತೆ. ಹಿಂದೂ ರಾಷ್ಟ್ರ ಬೇಡವೇ ಬೇಡ ಅಂತ ಹೇಳ್ತೀನಿ ನಾನು.